ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV channel.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ರೈತ ಧ್ವನಿ ನ್ಯೂಸ್. ನಾನು ಮಂಜುನಾಥ್. ಸವಣೂರಿನ ಜನಪ್ರಿಯ ಶಾಸಕರಾದಂತಹ ಯಾಸೀರ್ ಖಾನ್ ಪಠಾಣ್ ಅವರ 44ನೇ ಹುಟ್ಟುಹಬ್ಬ ಇನ್ನೇನು ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ಮಾತನಾಡಲು ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ವಕ್ತಾರರಾಗಿರುವಂತಹ ಮಂಜುನಾಥ್ ಮಣ್ಣನವರು ನಮ್ಮ ಜೊತೆ ಇದ್ದಾರೆ. ಸೊ ಅವ್ರನ್ನ ನಾನು ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ಈಗ ಬರ್ತಡೇ 44ನೇ ಹುಟ್ಟುಹಬ್ಬ, ಶಾಸಕರ 44ನೇ ಹುಟ್ಟುಹಬ್ಬ ಬರ್ತಾ ಇದೆ. ಸೊ ಅದಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಮೊದಲನೇದಾಗಿ ಯಾಸೀರ್ ಅಹಮದ್ ಖಾನ್ ಪಠಾಣ್ ಅವರು ನನಗೆ ಬಹಳ ಹಳೆಯ ಚಿರಪರಿಚಿತ ಸಹೋದರರು. ಶಾಸಕರನ್ನಾಗಿ ಅವ್ರು ಮಾಡುವಲ್ಲಿ ನಮ್ಮದು ಒಂದು ಸಣ್ಣ ಪಾತ್ರನೂ ಇದೆ. ಯಾಕಂದ್ರೆ ಅವರು ಪಕ್ಷ ಬದ್ಧತೆಯ ಒಬ್ಬ ಯುವ ನಾಯಕರು. ಅವರಿಗೆ ಅವರ 44ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೃದಯಪೂರ್ವಕವಾಗಿ ಕೋರ್ತಾ ಇದ್ದೇನೆ. ದೇವರು ಅವ್ರಿಗೆ ಹೆಚ್ಚಿನ ಒಂದು ಆರೋಗ್ಯ, ಆಯುಷ್ ಜೊತೆ ಹೆಚ್ಚಿನ ಅಧಿಕಾರ ಕರುಣಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವ್ರಿಗೆ ಶುಭ ಕೋರ್ತೇನೆ.
ಸರ್, ಅವರ ಅಭಿಮಾನಿಗಳ ವಿಶೇಷವಾಗಿ ಆದಂತಹ ಬರ್ತ್ಡೇಗೆ ವಿಶೇಷ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಜೊತೆಗೆ ಶಾಸಕರು ಕೂಡ ಒಂದು ಚಿರತೆಯನ್ನ ದತ್ತು ಪಡ್ಕೊಂಡಿದ್ದಾರೆ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅಭಿಮಾನಿಗಳು ಈ ರಾಜಕೀಯ ವಿಚಾರದಲ್ಲಿ ಇರುವುದು ಸಹಜ. ಆದ್ರೆ ಇವತ್ತು ಯಾಸೀರ್ ಅಹಮದ್ ಖಾನ್ ಪಠಾಣ್ ಅವರ ವಿಚಾರದೊಳಗ ನಾವ್ ಹೇಳ್ಬೇಕಪ್ಪ ಅಂದ್ರ, ಇವ್ರು ಎಂತ ಅಭಿಮಾನಿಗಳಿದಾರ ಅಂದ್ರ, ಏನಾದ್ರೂ ಆಗ್ಲಿ ಯಾಸೀರ್ ಅಹಮದ್ ಖಾನ್ ಅವರು ಶಾಸಕರಾಗಬೇಕು ಅನ್ನೋ ಒಂದು ಸದುದ್ದೇಶದಿಂದ ಯಾವುದೇ ಅವರಿಂದ ಒಂದು ಸಣ್ಣ ಸಹಾಯವನ್ನು ಬಯಸದೆ ಅವರ ಚುನಾವಣೆಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿದಂತ ನೂರಾರು ಕಾರ್ಯಕರ್ತರು ಇವತ್ತು ಅವರ ಬೆನ್ನಿಗಿದ್ದಾರೆ. ಯಾಕೆ ಮಾತು ಹೇಳ್ತೀವಿ ಅಂದ್ರೆ, ರಾಜಕೀಯವಾಗಿ ಅಧಿಕಾರ ಪಡೆದುಕೊಂಡಾಗ ಇರ್ತಕ್ಕಂತ ವ್ಯವಸ್ಥೆ ಬೇರೆ, ರಾಜಕಾರಣವನ್ನ ಒಂದು ವೃತ್ತಿಯನ್ನಾಗಿ ಮಾಡಿಕೊಂಡು ರಾಜಕೀಯ ಮಾಡ್ತಾ ಇರೋ ವ್ಯಕ್ತಿಗಳ ಹಿಂದೆ ಇರುವಂತ ಒಂದು ಗುಂಪು ಬೇರೆ. ಬಟ್ ಯಾಸೀರ್ ಅಹಮದ್ ಖಾನ್ ಪಠಾಣ್ ಹಿಂದೆ ಇರ್ತಕ್ಕಂಥವ್ರು ನಾನು ಗಮನಿಸಿದಂಗೆ ಪಕ್ಷ ನಿಷ್ಠೆಯ ಕಾರ್ಯಕರ್ತರು. ಯಾಕಂದ್ರೆ ರಾಜಕೀಯ ಪಕ್ಷ ನಿಷ್ಠೆಯ ಕಾರ್ಯಕರ್ತರು ಇತ್ತೀಚಿನ ದಿನಗಳಲ್ಲಿ ಸಿಗೋದು ಬಹಳಷ್ಟು ದುರ್ಲಭ ಆಗಿದೆ. ಇಂತಹ ಸಂದರ್ಭದಲ್ಲಿ ಪಕ್ಷ ನಿಷ್ಠೆ ಕಾರ್ಯಕರ್ತರ ಒಂದು ಬಳಗವನ್ನು ಅಂತಕ್ಕಂಥ ನಮ್ಮ ಸಹೋದರ ಶಾಸಕ ಯಾಸೀರ್ ಅಹಮದ್ ಖಾನ್ ಅವರ ಈ ಶಾಸಕರಾಗಿಂದ ಅವ್ರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳ ಬಗ್ಗೆ ನೀವು ಪ್ರಶ್ನೆ ಮಾಡ್ತಾ ಇದ್ರಿ. ನಾನು ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೇನೆ. ಯಾಸೀರ್ ಅಹಮದ್ ಖಾನ್ ಪಠಾಣ್ ಅವರು ಶಿಗ್ಗಾಂವ್ ಬಂದಾಗ ಪಕ್ಷ ಅವರನ್ನ ಒಬ್ಬ ಮುಖಂಡನಾಗಿ ಇಲ್ಲಿ ಸಂಘಟನೆ ಕಳಿಸ್ಕೊಟ್ಟಿತ್ತು. ಆ ಸಂದರ್ಭದಲ್ಲಿ ಶಿಗ್ಗಾಂವ್ ಅಂಜುಮನ್ ಹಾಲ್ನಲ್ಲಿ ಅವ್ರನ್ನ ಅತ್ಯಂತ ಆತ್ಮೀಯವಾಗಿ ಬರಮಾಡಿಕೊಂಡ್ರ ಪೈಕಿ ನಾನೊಬ್ಬ ಹೌದು. ಯಾಕೆ ಇದನ್ನ ಹೇಳ್ಬೇಕು ಅಂದ್ರೆ, ಒಬ್ಬ ಮುಖಂಡನಾಗಿ, ಕಾರ್ಯಕರ್ತನಾಗಿ ಪಕ್ಷ ಸಂಘಟನೆಯ ಕೆಲಸದ ಜೊತೆ ಎಲ್ಲ ಸಮುದಾಯದ ಜೊತೆ ಬೆರೆತುಕೊಂಡು ಕೆಲಸ ಮಾಡುವಂತ ರೂಢಿ ಅವರಲ್ಲಿತ್ತು. ಯಾಕಂದ್ರೆ ಅವರು ಇದ್ರು ಪಕ್ಷ ಬದ್ಧತೆಯ ಒಂದು ಪರಿವಾರದಲ್ಲಿ ಬಂದಕ್ಕಂತ ವ್ಯಕ್ತಿ ಆಗೋದ್ರಿಂದ ಪಕ್ಷದ ವಿಚಾರ ಜೊತೆಗೆ ಕಾರ್ಯಕರ್ತರನ್ನ ಒಂದು ಒಗ್ಗೂಡಿಸ್ಕೊಂಡು ಹೋಗುವಂತ ವಿಚಾರಧಾರೆಗಳು ಅವರಲ್ಲಿದ್ದವು. ಅವುಗಳಿಗೆ ತಕ್ಕಂತೆ ನಾವು ಸಹ 15-20 ವರ್ಷದಿಂದ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂತ ಮುಖಂಡರು ಅವ್ರ ಜೊತೆ ಸೇರೋದ್ರಿಂದ ಅವ್ರಿಗೆ ದೊಡ್ಡ ಶಕ್ತಿ ಆಯ್ತು. ಈಗ ಉದಾಹರಣೆ ಹೇಳ್ಬೇಕು ಅಂದ್ರೆ ನೂರೊಂಬತ್ತು ಮಳಿಗೆ ಬಂಕಾಪುರದವರು, ನಾನು, ಆಮೇಲೆ ನಮ್ಮಲ್ಲಿ ಪಕ್ಷ ಬದ್ಧತೆಯ ನಾಯಕರು ಹೆಸರು ಹೇಳಿದ್ರೆ ಬಹಳ ಜನ ಆಗ್ತಾರ.
ಹೌದಾ
ಅವರೆಲ್ಲ ಕೂಡ್ಕೊಂಡು ಒಂದು ಸಂಘಟನೆ ವ್ಯವಸ್ಥೆ ನಾವು ಮಾಡ್ಕೊಂಡ ಸಂದರ್ಭದಲ್ಲಿ ಅವ್ರು ಬಂದು ಪಕ್ಷಕ್ಕಾಗಿ ಪಕ್ಷ ಆದೇಶ ಮಾಡಿ ಅವ್ರ ಕಳಿಸಿಂದ ಅವರಿಗಾಗಿ ನಾವು ಕೆಲಸ ಕಾರ್ಯಗಳನ್ನು ಮಾಡಿದ್ದೇವೆ. ಅವರು ಇವತ್ತು ಶಾಸಕರಿಗೆ ಆಯ್ಕೆಯಾಗಿದ್ದು ನಿಜವಾಗಿ ನಾವು ವ್ಯಕ್ತಿಗತವಾಗಿ ಬಹಳ ಸಂತೋಷವಾಗಿದೆ.
ಸರ್, ಈಗ ಏನಂದ್ರೆ ಶಾಸಕರ ಯಾಸೀರ್ ಖಾನ್ ಪಠಾಣ್ ಅವರ ಆಯ್ಕೆ ಆದ್ಮೇಲೆ ಸೊ ನೀವು ಒಂದು ಕಾಂಗ್ರೆಸ್ ಮುಖಂಡರಾಗಿ ಜೊತೆಗೆ ಒಂದು ವಕ್ತಾರರಾಗಿ ಇದ್ದೀರಾ. ಸೊ ನಾನು ನಿಮಗೆ ಕೇಳೋದಂತಂದ್ರೆ ಶಾಸಕರಾಗಿ ಬಂದ ನಂತರ ಅವ್ರಿಗೆ ಅಭಿವೃದ್ಧಿ ಕೆಲಸಗಳ ಕಾರ್ಯ ಒಂದು ಸವಾಲಾಗಿತ್ತ, ಅಥವಾ ನೀವು ಒಂದು ವಕ್ತಾರರಾಗಿರೋದ್ರಿಂದ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ನಿಮ್ಗೆ. ಸೊ ಹೇಗೆ ಏನೆಲ್ಲ ಸವಾಲುಗಳಿದಾವು ಅನ್ನೋದು?
ಪಕ್ಷದ ವಕ್ತಾರರಾಗಿ ನಮ್ಗೆ ನೀವು ಕೇಳ್ತಕ್ಕಂಥ ಪ್ರಶ್ನೆ ನಿಜವಾಗ್ಲೂ ನಮ್ಗೆ ನಾನು ಧನ್ಯವಾದ ತಿಳಿಸ್ತೇನೆ. ಪಕ್ಷದ ಜವಾಬ್ದಾರಿ ಏನಂತ ಅನ್ನೋದನ್ನ ನಾವು ಸನ್ಮಾನ್ಯ DK Shivakumar ಅವರು ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದಾಗ ನಾವು ಆ ಸಮಯದಲ್ಲಿ ಪಕ್ಷವನ್ನು ಇಲ್ಲಿ ಯಾರೂ ಇಲ್ಲದಂತ ಸಂದರ್ಭದಲ್ಲಿ, ಅಂದ್ರೆ ಪಕ್ಷ ಸಂಘಟನೆ ಮಾಡ್ತಕ್ಕಂಥ ಪ್ರಮುಖರು ಇಲ್ಲದ ಸಂದರ್ಭದಲ್ಲಿ ಮಾನ್ಯ DK Shivakumar ಸಾಹೇಬರು, ಮಾನ್ಯ ಸಲೀಂ ಅಹ್ಮದ್ ಸಾಹೇಬರು, ಆಮೇಲೆ ಅತ್ಯಂತ ಮಿತಭಾಷೆಯಾದಂತ ನಮ್ಮ ನಾಯಕರಾದ ಉತ್ತರ ಕರ್ನಾಟಕದ ಹೆಬ್ಬುಲಿ ಅಂದ್ರು ತಪ್ಪಾಗ್ಲಿಕ್ಕಿಲ್ಲ ಸತೀಶಣ್ಣ ಜಾರಕಿಹೊಳಿ ಅವರ ಒಂದು ನೇತೃತ್ವದಲ್ಲಿ ನಾವು ಪಕ್ಷದ ಕಾರ್ಯಕ್ರಮವನ್ನು ಸಂಘಟಿಸಿ ಇಲ್ಲಿ ಹೋರಾಟ ಮಾಡತಕ್ಕಂತ ಕೆಲವೇ ಕೆಲವರು ನಾವು ಹೌದು. ಇವರು ಶಾಸಕರಾಗಿ ಆಯ್ಕೆ ಆಗ್ಬೇಕಂದ್ರೆ ಇವರೆಲ್ಲರೂ ಕಾರಣ ಇದ್ದಾರೆ. ಜೊತೆಗೆ ಅಜ್ಜಂಪೀರ್ ಕೆದರಿ ಸಾಹೇಬರು, ಇನ್ನು ಉಳಿದ ನಮ್ಮ ಕುನ್ನೂರು ಸಾಹೇಬರು ಎಲ್ಲರೂ ಒಕ್ಕಟ್ಟಾಗಿ ನಿಂತುಕೊಂಡು ಇವ್ರನ್ನ ಶಾಸಕರನ್ನಾಗಿ ಮಾಡಿ ಇವತ್ತು ಅವ್ರಿಗೆ ಬಲವಾದ ಒಂದು ಜವಾಬ್ದಾರಿ ನೀಡಿದ್ದಾರೆ. ಆ ಜವಾಬ್ದಾರಿಗಳ ಬಗ್ಗೆ ನೀವು ಕೇಳ್ತಾ ಇರೋ ಪ್ರಶ್ನೆ ನೋಡಿದ್ರೆ ನಾನು ಗಮನಿಸಿದಂಗೆ ಈ ಒಂದು ವರ್ಷದೊಳಗ ಶಾಸಕರ ಐತಿಹಾಸಿಕ ಕೆಲವು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅದಕ್ಕೆ ನಾನು ಅವರ ಅಭಿನಂದನೆ ತಿಳಿಸ್ತೇನೆ. ನಂಬರ್ 1, 20 ವರ್ಷಗಳಿಂದ ನಮ್ಮ ಶಿಗ್ಗಾಂವ್ ಪಟ್ಟಣದಲ್ಲಿ ಆಶ್ರಯ ನಿವಾಸಿಗಳಿಗೆ ಹಕ್ಕುಪತ್ರ ಸಿಕ್ಕಿರಲಿಲ್ಲ, ಅದನ್ನು ಒದಗಿಸಿಕೊಟ್ರು.
ಹೌದು.
ಆಮೇಲೆ G+1 ಇದು ಮುಗಿಯಲಾರದ ರಗಳೆ. ಈ ಪುರಸಭೆಯವರು ನಮ್ಮ ಶಿಗ್ಗಾಂವದಲ್ಲಿ ಮೂರ್ ಮೂರ್ ಸಲ ನಾಲ್ಕು ನಾಲ್ಕು ಸಲ ಆಡಳಿತ ನಮ್ಮ ಬಿಜೆಪಿ ಅವರು ಮಾಡಿದಾರ.
ಹೌದು.
ಆ ಪುಣ್ಯಾತ್ಮರು ಮೂರ್ ಮಂದಿ ನಾಲ್ಕು ಜನ ಇನ್ನು ಬಿಜೆಪಿ ಒಳಗೆ ಅದಾರ. ಕನಿಷ್ಠ ಒಂದು ಪರಿಜ್ಞಾನ ಬೇಕು. ಒಂದೇನಾದ್ರೆ ಸರ್ಕಾರದ ಯೋಜನೆ ತರಲಿ, ಇವತ್ತು ಅವ್ರು ಬೊಮ್ಮಾಯರ ತರಲಿ, ಇನ್ನೊಬ್ಬರ ತರಲಿ, ಅಥವಾ ನಮ್ಮ ಹೆಸರು ಪಟ್ಟಣವರು ತಂದಿರ್ಲಿ, ಅದನ್ನ ಜನಕ್ಕೆ ಮುಟ್ಟಿಸ್ಬೇಕು ಅನ್ನೋದು ಕನಿಷ್ಠ ಪ್ರಜ್ಞೆನೂ ಇರಲಿಲ್ಲ. ಅಧಿಕಾರಿಗಳು ಅಷ್ಟೇ ಬಂಡತನದಿಂದ ಇದನ್ನ ನಿರ್ಲಕ್ಷ್ಯಕ್ಕೆ ದೂಡಿದ್ರು. ಅಂಥದನ್ನ ಒಂದ್ಬಿಟ್ಟು ಎರಡು ಸಲ ಪುರಸಭೆ ಬಂದು ಸಭೆ ಮಾಡಿ ಇದೇನಾದ್ರೂ ಆಗ್ಲಿ ಜನರಿಗೆ ಮುಟ್ಟಿಸ್ಲಿ ಅಂತೇಳಿ ಒಂದು ಮಹತ್ ಕಾರ್ಯವನ್ನು ಮಾಡಿದ್ದಾರೆ. G+1 ಮನೆಗಳ ಹಂಚಿಕೆ ಮಾಡಿರುವುದು ನನಗೆ ವ್ಯಕ್ತಿಗತವಾಗಿ ಬಹಳಷ್ಟು ಸಂತೋಷ. ಇದು ಜನರಿಗೆ ಒಂದು ಒಳ್ಳೆಯ ರೀತಿಯ ಅವರ ಕಾರ್ಯಕ್ರಮ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆಮೇಲೆ ಇನ್ನು ಇನ್ನುಳಿದ ಅಭಿವೃದ್ಧಿಗಳು, ಅದೇ ರೀತಿ ಅವರು ಬಂಕಾಪುರದಲ್ಲಿ ಈಗಾಗಲೇ ಅದಕ್ಕೆ ಕ್ರಮ ತಗೊಂಡಿದ್ದಾರೆ. G+1 ಅದು ನಮ್ಮನೆ ನಿರ್ಲಕ್ಷ್ಯಕ್ಕೆ ಒಳಗಾದಂಥದ್ದು. ಹಿಂದೆ ವಿ ಸೋಮಣ್ಣ ಅವರಿದ್ದಂತ ಸಂದರ್ಭದಲ್ಲಿ ಆದಂತ ಕಟ್ಟಡಗಳು ಈವರೆಗೂ ವಿತರಣೆ ಆಗಿಲ್ಲ ಅಂತಂದ್ರೆ ಹಿಂದಿದ್ದಂತ ಶಾಸಕರ ನಿರ್ಲಕ್ಷ್ಯವೂ ನೇರ ಕಾರಣ. ಇದನ್ನ ನೇರವಾಗಿ ಧ್ವನಿ ಎತ್ತಿ ಕೆಲಸ ಮಾಡುವಂತ ಕೆಲಸ ಆಗದೇ ಇರೋದ್ರಿಂದ ವಿತರಣೆ ಆಗಿಲ್ಲ ಅನ್ನೋದು ಒಂದ್ ಕಡೆ. ಆದ್ರೆ ಈಗ ನಮ್ಮ ಶಾಸಕರು ಗಟ್ಟಿ ನಿಲುವು ತೆಗೆದುಕೊಂಡು ಇನ್ನು ಕೆಲವೇ ದಿನಗಳಲ್ಲಿ ಅದನ್ನ ನಾವು ಜನಕ್ಕೆ ಕೊಡ್ತೇವೆ ಅಂತ ಇದಾರಲ್ಲ, ಅವ್ರಿಗೆ ನಾನು ತುಂಬಾ ಆಭಾರಿಯಾಗಿದ್ದೇನೆ. ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಇನ್ನು ಉಳಿದ ಕೆಲಸ ಕಾರ್ಯಗಳ ಬಗ್ಗೆ ನಾ ಹೇಳ್ಬೇಕು ಅಂದ್ರೆ, ಯಾಸೀರ್ ಅಹಮದ್ ಖಾನ್ ಪಠಾಣ್ ಅವರು ಶಾಸಕರಾಗಿ ಮಾತ್ರ ಈ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಬೆನ್ನೆಲುಬಾಗಿ ನಮ್ಮ ಒಬ್ಬ ಹಿರಿಯ ರಾಜಕಾರಣಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಆದಂತ ಶಿವಾನಂದ ಪಾಟೀಲ್ ಸಾಹೇಬರು ಬಹಳಷ್ಟು ಬೆನ್ನಿಗೆ ನಿಂತು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಕೇಳಿದ್ದನ್ನೆಲ್ಲವನ್ನು ಕೊಡಿಸುವಲ್ಲಿ ಸಂಪೂರ್ಣ ಸಹಕಾರ ಕೊಡ್ತಾರ. ಜೊತೆಗೆ ಮಾನೆ ಸಾಹೇಬರು ಗುರುಗಳು, ಯಾಸೀರ್ ಅಹಮದ್ ಖಾನ್ ಪಠಾಣ್ ಗುರುಗಳು ಅಂತ ಇವ್ರು ಶಿಷ್ಯರು, ಇದು ಸತ್ಯನೂ ಹೌದು. ಗುರು ಶಿಷ್ಯರು ಕೂಡಿ ನಮ್ಮ ಕ್ಷೇತ್ರಕ್ಕೆ ಆದಂತ ಕೆಲಸ ಕಾರ್ಯಗಳನ್ನ, ಆಗುವಂತ ಕೆಲಸ ಕಾರ್ಯಗಳನ್ನ ಮಂಜೂರಾತಿ ಮಾಡಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಇದು ಇನ್ನೂ ಪ್ರಾರಂಭ, ಅವ್ರಿಗೆ ಅವಕಾಶ ಕೊಡ್ಬೇಕು. ಇನ್ನೂ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಇಲ್ಲಿ ಅರ್ಧಂಬರ್ಧ ಇದಾವ. ಅವನ್ನ ಸಂಪೂರ್ಣಗೊಳಿಸುವಲ್ಲಿ ಜನರು ಸಹಕಾರ ಬೇಕು. ಯಾಕಂದ್ರೆ ಈಗ ಒಂದು ಮಗು ಹುಟ್ಟಿತಂದ್ರೆ 9 ತಿಂಗಳ ಮಟ್ಟ ಆದ್ರೂ ಕಾಯ್ಬೇಕಲ್ವಾ? ಈಗ ಅವ್ರಿಗೆ ಒಂದ್ ವರ್ಷ ಅಷ್ಟೇ ಹೆಚ್ಚು ಕಡಿಮೆ ಆಗಿರ್ಬೇಕು ಅವಧಿ. ಅದಕ್ಕೆ ಇನ್ನೂ ಹೆಚ್ಚಿನ ಕಾಲಾವಕಾಶ ಕೊಡಬೇಕು. ನಾವು ಕಾಲಾವಕಾಶವನ್ನು ಕೊಡ್ತೇವೆ. ಅವರು ಅಭಿವೃದ್ಧಿ ಕೆಲಸಗಳನ್ನು ಮಾಡೋದ್ರಲ್ಲಿ ಯಾವುದೇ ಹಿಂದೇಟು ಹಾಕುವಂತ ವ್ಯಕ್ತಿತ್ವ ಅವರಲ್ಲಿಲ್ಲ. ಆಮೇಲೆ ಜನರಿಗೆ ಕೈ ನೇರವಾಗಿ ಸಿಗ್ತಾ ಇರೋದು ಒಂದು ಕೆಲಸ ಮಾಡ್ತಾ ಇದಾರಲ್ಲ, ಅದಕ್ಕೆ ನಾವು ಧನ್ಯವಾದ ಹೇಳ್ತೀವಿ. ಪಕ್ಷದ ಕಾರ್ಯಕರ್ತರಲ್ಲಿ, ಮುಖಂಡರಲ್ಲಿ ಅವ್ರ ಮನೆ ಮಕ್ಕಳಿದ್ದಂಗ. ಅವ್ರು ಭೇಟಿ ಮಾಡಿದ್ರು ಬಿಟ್ರು ಅದು ಅವ್ರ ವ್ಯಕ್ತಿತ್ವಕ್ಕೆ ಅವ್ರ ವಿಚಾರಕ್ಕೆ ಬಿಟ್ಟಂಗ. ಅದನ್ನ ಸರಿಪಡಿಸಿಕೊಂಡು ಹೋಗುವಂತ ಚಾಕಚಕ್ಯತೆ ಯಾಸೀರ್ ಅಹಮದ್ ಖಾನ್ ಪಟ್ಟಣದಲ್ಲಿ ಇದೆ ಅನ್ನುವಂತ ನಂಬಿಕೆ ನಮಗಿದೆ. ಸಾಮಾನ್ಯ ಜನರಿಗೆ ಕೈ ಸಿಗುವಂತ ಕೆಲಸ, ಬಂದಂತ ಆ ದೂರುಗಳನ್ನ ತಕ್ಷಣವೇ ಅದಕ್ಕೆ ಸ್ಪಂದಿಸುವ ಕೆಲಸ ಈಗ ಮಾಡ್ತಾ ಇದ್ದಾರೆ. ಇದು ಮುಂದುವರಿಬೇಕು. ಜನರ ಮನದಲ್ಲಿ ಹೆಚ್ಚು ಕೆಲಸ ಕಾರ್ಯಗಳು ಮಾಡುವಂತ ಕೆಲಸ ಕಾರ್ಯಗಳು ನಮ್ಮ ಶಾಸಕರು ಮಾಡಬೇಕು. ಅವ್ರಿಗೆ ಬೆನ್ನೆಲುಬಾಗಿ ನಾವು ಇದ್ದೇವೆ. ನಮ್ಮ ಸ್ಥಾನಮಾನ ನಮಗೇನು ಕೊಡ್ತಾರ ಅನ್ನೋದು ಮುಖ್ಯ ನಮಗಲ್ಲ. ನಾವು ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ, ಒಬ್ಬ ಮುಖಂಡರಾಗಿ ನಮ್ಗೆ ಯಾವುದೇ ಸ್ಥಾನಮಾನ ಸಿಕ್ಕರು ಅಷ್ಟೇ, ಬಿಟ್ಟರು ಅಷ್ಟೇ. ಹಾಗಂತ ನಾವು ಆಶಾವಾದಿಗಳು ಅಲ್ಲ ಅಂತ ತಿಳ್ಕೊಬೇಡ್ರಿ. ನಾವು ಆಗ ಆಶಾವಾದಿಗಳಿದ್ದೇವೆ. ಪಕ್ಷದ ಜೊತೆ ಜನಕ್ಕೆ ಒಳ್ಳೇದಾಗಬೇಕು. ಮುಂದಿನ ದಿನಮಾನದಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಯಾರೇ ಆದ್ರೂ ಆಯ್ಕೆ ಆಗಬೇಕು. ಕಾಂಗ್ರೆಸ್ ಮತ್ತು ಬಾವುಟ ಹಾರಿಸ್ಬೇಕು. ಯಾಸೀರ್ ಅಹಮದ್ ಖಾನ್ ಮತ್ತೊಮ್ಮೆ ಶಾಸಕರಾಗಲಿ ಅಂತ ಈ ಸಂದರ್ಭದಲ್ಲಿ ಅವ್ರ ಹುಟ್ಟುಹಬ್ಬಕ್ಕೆ ಶುಭ ಕೋರಿ, ಅವರಿಗೆ ಒಳ್ಳೇದಾಗ್ಲಿ, ಒಳ್ಳೆಯ ಆರೋಗ್ಯ ಹಾಗೂ ಆಯುಷ್ಯ ಮತ್ತು ಹೆಚ್ಚಿನ ಅಧಿಕಾರ ದೇವರು ಕರುಣಿಸಲಿ ಅಂತ ಹೇಳ್ತಾ ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ.
ಮುಂದಿನ ಚುನಾವಣೆಯಲ್ಲೂ ಕೂಡ ಅಹಮದ್ ಪಠಾಣ್ ಅವರೇ ಶಾಸಕರಾಗ್ಲಿ, ಜೊತೆಗೆ ಅವರು ಮುಂದಿನ ಅಭಿವೃದ್ಧಿ ಕಾರ್ಯಗಳು ಸುಗಮವಾಗಿ ಸಾಗ್ಲಿ ಅಂತ ಹೇಳಿ ಈ ಒಂದು ಬರ್ತ್ಡೇ ದಿನ ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ವಕ್ತಾರರಾಗಿರುವಂತಹ ಮಂಜುನಾಥ್ ಮಣ್ಣನವರು ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಇದಾಗಿತ್ತು ಇವತ್ತಿನ ಮಾತುಕತೆ.